ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಇಪ್ಪತ್ತೈದು, ಸ್ಕೂಟರ್ ರಿಪೇರಿ. ಅಣ್ಣ ಯಂತ್ರಗಳನ್ನು ವ್ಯಕ್ತಿತ್ವಗಳನ್ನಾಗಿ ನೋಡುತ್ತಿದ್ದುದರಿಂದಲೇ ಅವುಗಳನ್ನೆಲ್ಲ ಬಿಚ್ಚಿ ರಿಪೇರಿ ಮಾಡುವ ಪ್ರವೃತ್ತಿ ಅವರಿಗೆ ಇರಲಿಲ್ಲವೆಂದೆನಿಸುತ್ತದೆ. ಕುದುರೆ, ಎತ್ತು, ನಾಯಿ, ಕುರಿಗಳಂತೆಯೇ ಇವು ಸಜೀವ ವಸ್ತುಗಳೆಂದು ಅವರಿಗೆ ಅನ್ನಿಸುತ್ತಿತ್ತೋ ಏನೋ. ನಮ್ಮ ಕಾರನ್ನು ಹೊಸದಾಗಿ ಕೊಂಡಾಗ ಅವರು ಚಕ್ರಚರಣೆಗೆ ಸ್ವಾಗತ ಎಂದು ಒಂದು ಪದ್ಯ ಬರೆ ಪದ್ಯ ಬರೆದಿದ್ದರು. ಅದನ್ನು ಓದಿದ್ದ ಅದನ್ನು ಓದಿದಾಗ ನನಗೆ ತುಂಬ ತಮಾಷೆ ಎನ್ನಿಸಿತ್ತು. ನಟ್ಟು ಬೋಲ್ಟು ಸ್ಕ್ರೂಗಳಿಂದ ಫಿಟ್ ಮಾಡಿ ಗುಡುಗುಡು ಓಡುವಂತೆ ಮಾಡಿರುವ ಯಂತ್ರವನ್ನು ಈ ರೀತಿ ಪರಿಭಾವಿಸುತ್ತಾರಲ್ಲ ಎಂದು. ಅವರಿಗೇನು ಅದು ಅನೇಕ ಭಾಗಗಳನ್ನು ಜೋಡಿಸಿ ಮಾಡಿದ ವಸ್ತು ಎನ್ನುವುದು ಗೊತ್ತಿರಲಿಲ್ಲ ಎಂದಲ್ಲ. ಅದು ಗೊತ್ತಿದ್ದರೂ ಅವರ ಭಾವಕೋಶದಲ್ಲಿ ಒಂದು ವ್ಯಕ್ತಿತ್ವದೊಂದಿಗೆ ಅವು ಅಸ್ತಿತ್ವ ಪಡ್ಕೊಳ್ಳುತ್ತಿದ್ದವು. ಈ ಚಿತ್ತವೃತ್ತಿ ಎಲ್ಲರಲ್ಲೂ ಒಂದಿಲ್ಲೊಂದು ಪ್ರಮಾಣದಲ್ಲಿ ಇದ್ದರೂ ಅಣ್ಣನಲ್ಲಿ ತುಂಬ ಇದ್ದುದರಿಂದಲೇ ಅವರಿಗೆ ಅವುಗಳ ಕಾರ್ಯವಿಧಾನ, ಅವು ದಾರಿ ಮಧ್ಯೆ ರಾಂಗ್ ಮಾಡುವ ಕಾರಣ ಇತ್ಯಾದಿಗಳು ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ನಾನು ನನ್ನ ಕಾಲೇಜು ವಿದ್ಯಾಭ್ಯಾಸವೆಲ್ಲ ಮುಗಿದ ಮೇಲೆ ಒಂದು ವೆಸ್ಪಾ ಸ್ಕೂಟರ್ ಕೊಂಡುಕೊಂಡೆ. ಎಷ್ಟೋ ದಿನ ಉಪಯೋಗಿಸಿಯಾದ ಮೇಲೆ ಒಂದು ದಿನ ನನಗೆ ಅದನ್ನು ಮತ್ತೆ ಹೊಚ್ಚ ಹೊಸ ಸ್ಕೂಟರಿನಂತೆ ಮಾಡಬೇಕೆನ್ನಿಸಿತು. ನಾನು ಅದನ್ನು ಎಷ್ಟೇ ತೊಳೆದು ತಿಕ್ಕಿ ಉಜ್ಜಿ ಪಾಲಿಷ್ ಮಾಡಿದರೂ ಅದು ಶೋರೂಮಿನಿಂದ ತಂದ ಹೊಸ ಗಾಡಿಯಂತೆ ಕಾಣುತ್ತಿರಲಿಲ್ಲ. ನಾನು ಬಹಳ ಚಿಂತಿಸಿ ಕೊನೆಗೆ ಇದನ್ನು ಸಂಪೂರ್ಣ ಬಿಚ್ಚಿ ಹಾಕಿ ಪ್ರತಿಯೊಂದು ನಟ್ಟು ಬೋಲ್ಟುಗಳನ್ನು ತೊಳೆದು ಪರೀಕ್ಷಿಸಿ ಇದು ಹಳೆಯದರಂತೆ ಕಾಣುವುದಕ್ಕೆ ಕಾರಣವೇನೆಂದು ಪತ್ತೆ ಮಾಡಬೇಕೆಂದು ನಿರ್ಧರಿಸಿದೆ. ತುಕ್ಕು ಹಿಡಿದ, ಬಣ್ಣ ಕಳ್ಕೊಂಡ ಪ್ರತಿಯೊಂದನ್ನು ತೆಗೆದೆಸೆದು ಹೊಸದು ತಂದು ಹಾಕಿ ಅದನ್ನು ಬ್ರ್ಯಾಂಡ್ ನ್ಯೂ ಮಾಡಿಬಿಡಬೇಕೆನ್ನುವುದೇ ನನ್ನ ಉದ್ದೇಶ. ಒಂದು ಕಡೆಯಿಂದ ಸ್ಕೂಟರನ್ನು ಬಿಚ್ಚಲು ಶುರು ಮಾಡಿದೆ. ಅಲ್ಲೇ ಓಡಾಡುತ್ತಿದ್ದ ಅಣ್ಣ ನಾನು ಸ್ಕೂಟರ್ ಬಿಚ್ಚುತ್ತಿರುವುದನ್ನು ನೋಡಿ, ಏನಯ್ಯ ನಿನ್ನೆ ಎಲ್ಲ ಸರಿಯಾಗಿ ಓಡಾಡ್ತಿತ್ತು, ಬೆಳಗಾಗುತ್ತಲೂ ರಿಪೇರಿ ಶುರು ಮಾಡಿದ್ದೀಯಲ್ಲ ಎಂದು ಕೇಳಿದರು. ಏನಿಲ್ಲಣ್ಣ, ತಗೊಂಡು ಸುಮಾರು ದಿನ ಓಡಿಸಿದ್ದೀನಲ್ಲ, ಅದಕ್ಕೆ ಒಂದು ಸಾರಿ ಸಂಪೂರ್ಣ ಬಿಚ್ಚಿ ಓವರ್ಹಾಲ್ ಮಾಡಬೇಕೆಂದಿದ್ದೇನೆ ಎಂದೆ. ಅಣ್ಣ ಗಾಬರಿಯಲ್ಲಿ ಏನೆಂದೆ ಎಂದರು. ನಾನು ಮತ್ತೆ ಅವರಿಗೆ ನನ್ನ ಘನ ಉದ್ದೇಶವನ್ನು ಹೇಳಿದೆ. ಅಣ್ಣ ಚಿಂತೆಯಿಂದ, ನಿನಗೆ ಬುದ್ಧಿ ಹೇಳುವುದು ಪ್ರಯೋಜನವಿಲ್ಲ. ಸರಿಯಾಗಿ ಓಡಾಡ್ತಿರೋ ಸ್ಕೂಟರು ಬಿಚ್ಚಿ ಹಾಳು ಮಾಡಬೇಕೆಂದಿದ್ದೀಯಾ ಅಷ್ಟೆ. ಎಲ್ಲ ಬಿಚ್ಚಿ ಕಾರ್ಖಾನೆಯಲ್ಲಿ ಜೋಡಿಸಿದ ಹಾಗೆ ಜೋಡಿಸುತ್ತೇನೆ ಎಂದು ಹೊರಟಿದ್ದೀಯಲ್ಲ, ಯಾರಾದರೂ ಮೆಕ್ಯಾನಿಕ್ ಶಾಪಿಗೆ ಕೊಟ್ಟಾದರೂ ಮಾಡಿಸು ಎಂದರು. ಮೆಕ್ಯಾನಿಕ್ಕುಗಳ ವಿಷಯ ಅಣ್ಣ ಹೇಳಿದ ಕೂಡಲೇ ನನಗೆ ಮೆಕ್ಯಾನಿಕ್ಕುಗಳ ಬಗ್ಗೆ ಸಿಟ್ಟು ಬಂತು. ಅಲ್ಲಣ್ಣ, ನಿಮಗೆ ಈ ಯಂತ್ರಗಳ ಮೆಕ್ಯಾನಿಸಮ್ ಗೊತ್ತಿಲ್ಲ, ಅದಕ್ಕೆ ನೀವು ಮೆಕ್ಯಾನಿಕ್ಕುಗಳ ಹತ್ತಿರ ಹೋಗು ಅಂತ ಹೇಳುತ್ತಿದ್ದೀರ. ನನಗೆ ಇದರ ಮೆಕ್ಯಾನಿಸಮ್ ಗೊತ್ತು. ಮೆಕ್ಯಾನಿಕ್ಕುಗಳಿಗೆ ರಿಪೇರಿಗೆ ಕೊಟ್ಟರೆ ಹೇಗೆ ಯಂತ್ರಗಳನ್ನು ಹಾಳು ಮಾಡುತ್ತಾರೆ ಅನ್ನೋದು ಅವರು ರಿಪೇರಿ ಮಾಡ್ತಾ ನನಗೆ ಚೆನ್ನಾಗಿ ಗೊತ್ತಾಗ್ತದೆ. ಒಂದೇ ಒಂದು ಸಾರಿ ಅವರ ಹತ್ತಿರ ರಿಪೇರಿಗೆ ತಗೊಂಡು ಹೋದರೆ ಸಾಕು, ಆಮೇಲೆ ಪರ್ಮನೆಂಟಾಗಿ ಅವರ ಹತ್ತಿರ ಹೋಗಬೇಕಾಗ್ತದೆ ಎಂದು ಕೂಗಿದೆ. ಆದರೂ ಅಣ್ಣನಿಗೆ ಸಮಾಧಾನವಾದ ಹಾಗೆ ಕಾಣಲಿಲ್ಲ. ಅದೇ ಉದ್ಯೋಗ ಮಾಡಿಕೊಂಡಿರುವ ಪರಿಣತರಿಗಿಂತ ನಿನಗೆ ಹೆಚ್ಚು ಗೊತ್ತಿದೆ ಅಂತ ಹೇಳ್ತಿದ್ದೀಯ. ದಿನ ಹತ್ತಾರು ಸ್ಕೂಟರು ಹತ್ತಾರು ಸ್ಕೂಟರು ರಿಪೇರಿ ಮಾಡುತ್ತಾರೆ. ಕೊನೆ ಪಕ್ಷ ಅನುಭವವಾದರೂ ಅವರಿಗೆ ನಿನಗಿಂತ ಹೆಚ್ಚಿರೋದಿಲ್ಲವಾ? ನಿನಗೆ ಒಟ್ಟಿನಲ್ಲಿ ಅದನ್ನು ಬಿಚ್ಚಿ ಹಾಕಬೇಕಾಗಿದೆ ಅಷ್ಟೆ, ಏನಾದರೂ ಮಾಡಿಕೊ ಎಂದು ಹೇಳಿ ಒಳಗೆ ಹೋದರು. ಅಣ್ಣನ ಮನಸ್ಥಿತಿ ನಾನು ಚೆನ್ನಾಗಿ ಊಹಿಸಬಲ್ಲೆ. ಯಂತ್ರಗಳ ರಚನೆ ಮತ್ತು ಕಾರ್ಯವಿಧಾನ, ಮೂಲತತ್ವಗಳು ಗೊತ್ತಿಲ್ಲದವರಿಗೆ ಬಿಚ್ಚಿ ಬಿದ್ದಿರುವ ಯಂತ್ರಗಳನ್ನು ನೋಡಿದರೆ ಗೊಂಡಾರಣ್ಯದಲ್ಲಿ ದಾರಿ ತಪ್ಪಿದ ಅನುಭವವಾಗುತ್ತದೆ. ಒಂದು ಸಾರಿ ನಮ್ಮ ಮನೆಯ ಅಲಾರಾಂ ಗಡಿಯಾರ ಸರಿ ಮಾಡಲು ಹೋಗಿ ನನಗೂ ಹಾಗೆ ಆಗಿತ್ತು. ನಾನೇನೋ ತುಂಬ ಹುಷಾರಾಗೆ ಆ ಗಡಿಯಾರದ ಪ್ರತಿಯೊಂದು ಭಾಗ ಬಿಚ್ಚುವಾಗಲೂ ಯಾವ ರೀತಿ ಅದನ್ನು ಜೋಡಿಸಿದ್ದಾರೆ ಎನ್ನುವುದನ್ನು ನೋಡಿಕೊಂಡೇ ಕ್ರಮಬದ್ಧವಾಗಿ ಬಿಚ್ಚುತ್ತಿದ್ದೆ. ಆದರೆ ಅದರ ಯಾವುದೋ ಒಂದು ಸ್ಕ್ರೂ ಬಿಚ್ಚಿದ ಕೂಡಲೇ ಆವರೆಗೂ ಸತ್ತಂತೆ ಸುಮ್ಮನಿದ್ದ ಗಡಿಯಾರ ಇದ್ದಕ್ಕಿದ್ದಂತೆ ಟರಂಗ್ ಎಂದು ವಿಚಿತ್ರವಾಗಿ ಸದ್ದು ಮಾಡುತ್ತಾ ಬುಸುಗುಡುವ ಹಾವಿನಂತೆ ಸ್ಪ್ರಿಂಗ್ ಬಿಚ್ಚಿಕೊಂಡು ಗಡಿಯಾರದೊಳಗಿನ ಹಲವಾರು ಚಕ್ರಗಳು, ಪಿನ್ನುಗಳು, ಸ್ಕ್ರೂಗಳು, ಕೀಗಳು ಆಚೀಚೆ ಹಾರಿ ಬಿದ್ದವು. ಕಂಗಾಲಾದ ನಾನು ದಿಕ್ಕು ದಿಕ್ಕಿಗೆ ಹಾರಿ ಬಿದ್ದಿದ್ದ ಸಾಮಾನುಗಳನ್ನೆಲ್ಲ ಹುಡುಕಿ ತಂದು ಗುಡ್ಡೆ ಹಾಕಿಕೊಂಡು ಮತ್ತೆ ಸ್ವಸ್ಥಾನಕ್ಕೆ ಸೇರಿಸಲು ಸಾಯಂಕಾಲದವರೆಗೂ ಕಷ್ಟಪಟ್ಟೆ. ಅದನ್ನು ಸರಿ ಮಾಡುವುದಿರಲಿ, ಹಳೆಯ ಹಳೆಯ ಆಕಾರಕ್ಕೆ ತರಲು ಸಹ ಏನು ಮಾಡಿದರೂ ಸಾಧ್ಯವಾಗಲಿಲ್ಲ. ಆ ಗಡಿಯಾರ ಒಂದು ಭೇದಿಸಲಾಗದ ಒಗಟಿನಂತೆ ಕಾಣತೊಡಗಿತು. ಕೊನೆಗೆ ಉಪಾಯವಿಲ್ಲದೆ ಅಲ್ಲಿದ್ದ ಬಿಡಿ ಭಾಗಗಳನ್ನೆಲ್ಲ ಒಂದು ಚೀಲಕ್ಕೆ ತುಂಬಿಕೊಂಡು ಗಡಿಯಾರ ರಿಪೇರಿ ಅಂಗಡಿಗೆ ಹೋಗಬೇಕಾಯಿತು. ನೂರಾರು ಕೆಟ್ಟು ಹೋದ ಗಡಿಯಾರಗಳ ಅಸ್ಥಿಪಂಜರಗಳು ರಾಶಿ ಬಿದ್ದಿದ್ದ ಅಂಗಡಿ ಗಡಿಯಾರಗಳ ಸ್ಮಶಾನದಂತೆ ಕಾಣುತ್ತಿತ್ತು. ನನ್ನ ಚೀಲದ ಸಾಮಾನುಗಳನ್ನೆಲ್ಲ ಮೇಜಿನ ಮೇಲೆ ಸುರಿದ ರಿಪೇರಿಯವನು ಆ ಸರಕುಗಳನ್ನೆಲ್ಲ ಪರೀಕ್ಷಿಸಿ, ಗಡಿಯಾರದ ಅನೇಕ ಬಿಡಿಭಾಗಗಳು ಇದರಲ್ಲಿ ಇಲ್ಲವೇ ಇಲ್ಲ, ಅವನ್ನೆಲ್ಲ ಹುಡುಕಿ ತನ್ನಿ ಎಂದು ಹೇಳಿದ. ನಾನು ಹುಡುಕಿ ಒಯ್ದು ಕೊಟ್ಟ ಹಾಗೂ ದಿನಾ ಒಂದೊಂದು ಸಾಮಾನು ಇಲ್ಲ ಎಂದು ಸಂಶೋಧಿಸಿ ಹೇಳುತ್ತಲೇ ಇದ್ದ. ಬಹುಶಃ ಗಡಿಯಾರ ನಾನೇ ಬಿಚ್ಚಲು ಹೋದ ನನ್ನ ತಲೆಹರಟೆಗೆ ಬುದ್ಧಿ ಕಲಿಸಲೆಂದೇ ಹಾಗೆ ವಾರಗಟ್ಟಲೆ ಸತಾಯಿಸಿದನೆಂದು ಕಾಣುತ್ತದೆ. ಎಲ್ಲ ಪಾರ್ಟುಗಳನ್ನು ಹುಡುಕಿಕೊಟ್ಟ ಮೇಲೂ ಕೆಲವನ್ನು ಹೊಸದು ಹಾಕಿದ್ದಾನೆಂದು ಹೇಳಿ ದುಡ್ಡು ಕಿತ್ತ. ಗಡಿಯಾರಗಳ ಕಾರ್ಯವಿಧಾನದ ಮೂಲ ತತ್ವಗಳನ್ನು ಅರ್ಥ ಮಾಡಿಕೊಳ್ಳದೆ ಬಿಚ್ಚಿದ್ದಕ್ಕೆ ನಾನು ಸರಿಯಾದ ದಂಡವನ್ನೇ ತೆರಬೇಕಾಯಿತು. ಅಣ್ಣ ಅತ್ತ ಹೋದ ಮೇಲೆ ನಾನು ನನ್ನ ಆಪರೇಷನ್ ಮುಂದುವರಿಸಿದೆ. ಒಂದು ಬಾಂಡಲೆಯಲ್ಲಿ ಸೀಮೆಎಣ್ಣೆ ತಂದಿಟ್ಟುಕೊಂಡು ಬಿಡಿ ಭಾಗಗಳಿಗೆ ಹಿಡಿದಿದ್ದ ಆಯಿಲ್, ಗ್ರೀಸ್ ಎಲ್ಲ ತೆಗೆಯುತ್ತಾ ನನ್ನ ರಿಪೇರಿ ಯಜ್ಞ ನಿಧಾನವಾಗಿ ಮುಂದೆ ಸಾಗಿತು. ಅಣ್ಣ ಏನಾದರೂ ಮಾಡಿಕೊ ಎಂದು ಹೇಳಿ ಅತ್ತ ಹೋದರೂ ನಾನು ಇಂಥ ಅಪಾಯಕಾರಿ ದುಷ್ಕೃತ್ಯದಲ್ಲಿ ತೊಡಗಿರುವುದು ಅಣ್ಣನಿಗೆ ಹಿನ್ನೆಲೆಯಲ್ಲಿ ಕೊರೆಯುತ್ತಿತ್ತೆಂದು ಕಾಣುತ್ತದೆ. ಕೊಂಚ ಹೊತ್ತಿನ ಅನಂತರ ಮತ್ತೊಮ್ಮೆ ಸ್ಕೂಟರ್ ರಿಪೇರಿ ಕಡೆ ಬಂದು ಇಣುಕಿದರು. ಚಕ್ರಗಳನ್ನೆಲ್ಲ ಬಿಚ್ಚಿದ್ದರಿಂದ ಸ್ಕೂಟರ್ ಕೈಕಾಲು ಕಳೆದುಕೊಂಡ ಹೆಳವನ ಥರ ಕಾಣುತ್ತಿತ್ತು. ಅಲ್ಲ ಕಣಯ್ಯ, ಸ್ಕೂಟರನ್ನು ಪೂರ್ತಿ ಬಿಚ್ಚಿ ಹಾಕುತ್ತೇನೆಂದು ಹೊರಟಿದ್ದೀಯಲ್ಲ, ಅದನ್ನು ಅಷ್ಟೊಂದು ಬಿಚ್ಚುವುದಕ್ಕೆ ಮತ್ತೆ ಜೋಡಿಸುವುದಕ್ಕೆ ಬೇಕಾದ ಸಲಕರಣೆಗಳೆಲ್ಲ ನಿನ್ನ ಹತ್ತಿರ ಇವೆಯಾ? ಬರೇ ಒಂದು ಸ್ಪ್ಯಾನರು ಸೆಟ್ಟು, ಸ್ಕ್ರೂ ಡ್ರೈವರು ಇಟ್ಟುಕೊಂಡು ಬಿಚ್ಚಾಕ್ತಾ ಇದೀಯ. ಸರಿಯಾದ ಸಲಕರಣೆ ಇಲ್ಲದೆ ಏನೇನನ್ನೋ ತಗೊಂಡು ಮೀಟಿ ಹಾಳು ಮಾಡುತ್ತಿದ್ದೀಯಾ ಅಷ್ಟೆ ಎಂದು ನನ್ನನ್ನು ನಿರುತ್ಸಾಹಗೊಳಿಸಲು ಪ್ರಯತ್ನಿಸಿದರು. ನಾನಂತೂ ನನ್ನ ಕೆಲಸದಿಂದ ವಿಮುಖನಾಗಲು ತಯಾರಿರಲಿಲ್ಲ. ನೀವು ಮೆಕ್ಯಾನಿಕ್ ಹತ್ತಿರ ಹೋಗು ಅಂತ ಹೇಳಿದಿರಲ್ಲ, ಅವರ ಹತ್ತಿರ ಎಲ್ಲ ಏನಿರುತ್ತೆ ಅಂತ ತಿಳಿದಿದ್ದೀರಿ? ನನ್ನ ಹತ್ತಿರ ಇರೋ ಅಷ್ಟು ಇರೋದಿಲ್ಲ ತಿಳ್ಕೊಳ್ಳಿ. ಅವರ ಹತ್ತಿರ ನನ್ನ ಹತ್ತಿರ ಇಲ್ಲದಿರೋ ಒಂದೇ ಒಂದು ಹೆಚ್ಚಿನ ವಸ್ತು ಎಂದರೆ ಒಂದು ಸುತ್ತಿಗೆ. ಅದನ್ನು ಅವರು ಹೆಚ್ಚಿಗೆ ಉಪಯೋಗಿಸಿದಷ್ಟು ಅವರಿಗೆ ರಿಪೇರಿ ಕೆಲಸ ಸಂಪಾದನೆ ಹೆಚ್ಚುತ್ತಾ ಹೋಗುತ್ತೆ. ನಿಮ್ಮ ಸಮಾಧಾನಕ್ಕೆ ಬೇಕಾದರೆ ನಾನು ಒಂದು ತಂದಿಟ್ಟುಕೊಳ್ಳುತ್ತೇನೆ ಎಂದು ತಮಾಷೆಯಾಗಿ ಉತ್ತರಿಸಿದೆ. ಹುಡುಗಾಟಿಕೆಯ ಉತ್ತರ ಕೊಟ್ಟಿದ್ದನ್ನು ನೋಡಿ ನಾನು ಮಾಡುತ್ತಿರುವ ಅನಾಹುತದ ಪರಿವೇ ನನಗಿಲ್ಲವೆಂದು ಭಾವಿಸಿ, ನೀನು ಹೇಳುವ ಹಾಗೆ ಬರೇ ಒಂದು ಸ್ಪ್ಯಾನರು ಸ್ಕ್ರೂಡ್ರೈವರಲ್ಲಿ ಇಡೀ ಸ್ಕೂಟರು ಬಿಚ್ಚಿ ಜೋಡಿಸಬಹುದು ಅಂತಾದರೆ ಅಷ್ಟಷ್ಟು ದೊಡ್ಡ ಕಾರ್ಖಾನೆಗಳು, ನೂರಾರು ಜನ ಕೆಲಸಗಾರರು ಎಲ್ಲ ಇಟ್ಟುಕೊಂಡು ಯಾಕೆ ಸ್ಕೂಟರ್ ತಯಾರಿಸಬೇಕಿತ್ತು? ಮೆಟ್ಟು ಮಾಡಿಕೊಡುವವರ ಹಾಗೆ ದಾರಿ ಬದಿಯಲ್ಲಿ ಸ್ಕೂಟರ್ ತಯಾರಿಸಿ ಕೊಡುತ್ತಿದ್ದರು. ನಿನ್ನ ಉಡಾಫೆ ಉತ್ತರಗಳನ್ನೆಲ್ಲ ನಾನು ನೋಡಿಲ್ಲವೇ? ಒಟ್ಟಿನಲ್ಲಿ ನಿನಗೆ ಅದನ್ನೆಲ್ಲ ಬಿಚ್ಚಿ ಬಿಸಾಕಬೇಕಾಗಿದೆ ಅಷ್ಟೆ. ಏನಾದರೂ ಮಾಡಿಕೊ ಎಂದು ಅಸಮಾಧಾನ ಪ್ರಕಟಿಸಿ ಒಳಗೆ ಹೋದರು. ನಾನು ನನ್ನ ಕೆಲಸ ಮುಂದುವರಿಸಿದೆ. ಅಣ್ಣ ಹೇಳಿದ ಹಾಗೆ ನನ್ನ ಬಳಿಯಿರುವ ಹತಾರುಗಳಿಂದ ಬಿಚ್ಚಲಾಗದ ಯಾವುದಾದರೂ ವಸ್ತು ಸ್ಕೂಟರಿನೊಳಗೆ ಇದೆಯಾ ಎಂದು ಮನಸ್ಸಿನಲ್ಲೇ ಸಿಂಹಾವಲೋಕನ ಮಾಡಿದೆ. ಆ ಸ್ಕೂಟರನ್ನು ಭಾಗ ಭಾಗವಾಗಿ ಎಷ್ಟೋ ಸಾರಿ ಬಿಚ್ಚಿ ರಿಪೇರಿ ಮಾಡಿದ್ದ ನನಗೆ ಅಂಥದ್ದು ಯಾವುದೂ ಹೊಳೆಯಲಿಲ್ಲ. ಅದರ ಎಲ್ಲ ಅಂಗಾಂಗಗಳನ್ನು ಬಿಡಿ ಬಿಡಿಯಾಗಿ ಬಿಚ್ಚಿ ಜೋಡಿಸಿದ್ದ ನನಗೆ ಅಷ್ಟನ್ನು ಒಮ್ಮೆಲೇ ಬಿಚ್ಚಿ ಜೋಡಿಸುವುದರಲ್ಲಿ ಹೆದರಬೇಕಾದದ್ದು ಏನೂ ಗೋಚರಿಸಲಿಲ್ಲ. ನಾನು ಬಿಚ್ಚುತ್ತಾ ಹೋದಂತೆ ನಿಧಾನವಾಗಿ ಸ್ಕೂಟರ್ ಆಕಾರ ನಶಿಸತೊಡಗಿತು. ಅದರ ಅಕ್ಕಪಕ್ಕದ ಬಾನೆಟ್ ಕವರು, ಡಿಕ್ಕಿ ಕವರು, ಸೀಟುಗಳು ಎಲ್ಲವನ್ನೂ ಮುಲಾಜು ನೋಡದೆ ಬಿಚ್ಚಿ ಬಿಸಾಡಿದೆ. ದೂರದಿಂದ ನೋಡಿದರೆ ಚಕ್ರಗಳಿರುವ ಹಂಸದಂತೆ ಕಾಣುತ್ತಿತ್ತು ವೆಸ್ಪಾ ಸ್ಕೂಟರು. ಈಗ ರೆಕ್ಕೆ ಪುಕ್ಕ ಕೈಕಾಲು ಎಲ್ಲ ಕಳೆದುಕೊಂಡ ಕೋಳಿಯಂತೆ ಬೋಳಾಗಿ ಕಾಣುತ್ತಿತ್ತು. ಅದರ ಮುಂದುಗಡೆಯ ಸ್ಟಿಯರಿಂಗ್ ಕಾಲಮು, ಹ್ಯಾಂಡಲ್ಲು, ಎಂಜಿನ್ನು ಇತ್ಯಾದಿಗಳನ್ನೆಲ್ಲ ಬಿಚ್ಚಿದ ಮೇಲಂತೂ ಅದೊಂದು ಮನುಷ್ಯರು ಕುಳಿತುಕೊಂಡು ಓಡಾಡುವ ಸಾಧನ ಎಂದು ಏನು ಮಾಡಿದರೂ ಗುರುತಿಸಲು ಸಾಧ್ಯವಾಗದಷ್ಟು ವಿರೂಪಗೊಂಡಿತು. ಬಿಚ್ಚುತ್ತಾ ನಾನೇಕೆ ಇದನ್ನೆಲ್ಲ ಬಿಚ್ಚುತ್ತಿದ್ದೇನೆ ಎಂದು ಒಮ್ಮೊಮ್ಮೆ ಆತ್ಮಾವಲೋಕನ ಮಾಡುತ್ತಿದ್ದೆ. ಯಂತ್ರಗಳನ್ನು ತಂದು ಅದನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ನಡೆಸುವುದಕ್ಕೆ ಒಂದು ರೀತಿ ಅಂಧಶ್ರದ್ಧೆ ಬೇಕಾಗುತ್ತದೆಂದು ಅನ್ನಿಸಿತು. ಆ ರೀತಿಯ ಸುಮಾರು ಜನ ವಾಹನಗಳ ಮಾಲೀಕರನ್ನು ನಾನು ನೋಡಿದ್ದೇನೆ. ಅವರ ವಾಹನಗಳು ರಸ್ತೆ ಮಧ್ಯೆ ತೊಂದರೆ ಕೊಟ್ಟರೆ ಸಾಕು, ಅದನ್ನು ಫುಟ್ಪಾತಿನ ಮೇಲೆ ನಿಲ್ಲಿಸಿಬಿಟ್ಟು ಸಾಲು ಮರದ ನೆರಳಿನಲ್ಲಿ ಬೆವರೊರೆಸಿಕೊಳ್ಳುತ್ತಾ ಎಲ್ಲಿಂದಲೋ ಹೇಗೋ ಸಹಾಯ ಬರುತ್ತದೆಂದು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಒಂದು ಸಾರಿ ನಾನು ರಾಮದಾಸ್ ಸ್ಕೂಟರ್ ಮತ್ತು ಮೋಟರು ಸೈಕಲಿನಲ್ಲಿ ಕಾರವಾರಕ್ಕೆ ಹೋಗುತ್ತಾ ದಾರಿ ಮಧ್ಯೆ ಹೀಗೆ ಒಬ್ ಹೀಗೆ ಇಬ್ಬರು ಸ್ಕೂಟರ್ ನಿಲ್ಲಿಸಿಕೊಂಡು ನಿಂತಿದ್ದರು. ಇಬ್ಬರೂ ಬಹಳ ಟಿಪ್ ಟಾಪಾಗಿ ಡ್ರೆಸ್ ಮಾಡಿಕೊಂಡು ನಾಜೂಕಾಗಿದ್ದರು. ನಾವು ನಮ್ಮ ವಾಹನಗಳನ್ನು ನಿಲ್ಲಿಸಿ ಏನು ತೊಂದರೆ ಎಂದು ಕೇಳಿದೆವು. ಸ್ಕೂಟರ್ ಚಕ್ರ ಪಂಚರಾಗಿದೆ ಎಂದು ಮೆಕ್ಯಾನಿಕ್ ಕರೆತರಲು ಭಟ್ಕಳದವರೆಗೆ ಒಬ್ಬರನ್ನು ಕರೆದುಕೊಂಡು ಹೋಗಲು ಆಗುತ್ತದೆಯೇ ಎಂದು ಕೇಳಿದರು. ಅವರ ಸ್ಕೂಟರಿನಲ್ಲಿ ಸ್ಟೆಪ್ನಿ ಸಹ ಇತ್ತು. ನಾವು ಅವರಿಗೆ ಚಕ್ರ ಬದಲಿಸಲು ಗೊತ್ತಿಲ್ಲವೆಂದು ತಿಳಿದು ನಮ್ಮ ಬಳಿ ಚಕ್ರ ಬಿಚ್ಚಲು ಬೇಕಾದೆಲ್ಲ ಸಲಕರಣೆಗಳಿದ್ದಾವೆಂದು, ಚಕ್ರ ಬದಲಿಸಲು ನಾವು ನಿಮಗೆ ಸಹಾಯ ಮಾಡುತ್ತೇವೆಂದು ಹೇಳಿದೆವು. ಆದರೆ ಅವರಿಬ್ಬರೂ ಹಾಗೆ ಹೇಳಿದ ನಮ್ಮನ್ನು ತಿರಸ್ಕಾರದಿಂದ ನೋಡಿ ಸ್ವತಃ ರಿಪೇರಿ ಮಾಡಿಕೊಳ್ಳುವ ನಮ್ಮ ಸಲಹೆಗೆ ಒಪ್ಪದೆ, ಭಟ್ಕಳದವರೆಗೆ ನಮಗೆ ಡ್ರಾಪ್ ಕೊಡಿ ಸಾಕು, ಅಲ್ಲಿ ನಮ್ಮ ಮೆಕ್ಯಾನಿಕ್ ಇದ್ದಾನೆ, ಅವನನ್ನು ಕರಕೊಂಡು ಬಂದು ಗಾಡಿ ರೆಡಿ ಮಾಡಿಸುತ್ತೇವೆ ಎಂದು ಹೇಳಿದರು. ಅವರ ಗತ್ತುಗಾರಿಕೆ ನೋಡಿ ನಮ್ಮಿಬ್ಬರಿಗೂ ತುಂಬ ಸಿಟ್ಟು ಬಂತು. ರಾಮದಾಸ್ ಬಹಳ ತಣ್ಣಗೆ ಅವರದೇ ಗತ್ತುಗಾರಿಕೆ ಅನುಕರಿಸಿ ಹೇಳಿದರು, ಇಲ್ಲ, ನಾವು ಹಾಗೆ ಯಾರಿಗೂ ಡ್ರಾಪ್ ಕೊಡುವುದಿಲ್ಲ, ಬೇಕಾದರೆ ಸ್ಕೂಟರ್ ಸರಿ ಮಾಡಿಕೊಳ್ಳಲು ಸಹಾಯ ಮಾಡುತ್ತೇವೆ ಅಷ್ಟೇ ಎಂದರು. ಆ ಮುಟ್ಟಾಳರಿಬ್ಬರಿಗೂ ಆ ಮುಟ್ಟಾಳರಿಬ್ಬರೂ ಪ್ರಾಣ ಹೋದರೂ ಗತ್ತು ಬಿಡಬಾರದೆಂದು ತೀರ್ಮಾನಿಸಿದ್ದರೆಂದು ಕಾಣುತ್ತದೆ. ಹಾಗಾದರೆ ಸರಿ ಎಂದು ಉತ್ತರಿಸಿ ಮತ್ತೆ ಅದೇ ಗತ್ತಿನಲ್ಲಿ ರಣ ಬಿಸಿಲಿನಲ್ಲಿ ಕೈ ಕಟ್ಟಿಕೊಂಡು ನಿಂತರು. ನಾವು ನಮ್ಮ ವಾಹನಗಳನ್ನು ಸ್ಟಾರ್ಟ್ ಮಾಡಿಕೊಂಡು ಕಾರವಾರದ ಕಡೆ ಮುಂದುವರೆದೆವು. ಆ ಅವಿವೇಕಿಗಳಿಬ್ಬರ ಮನೋಭಾವ ಎಂಥದ್ದೋ ನನಗೆ ಇವತ್ತಿಗೂ ಅರ್ಥವಾಗಿಲ್ಲ. ಅವರಿಬ್ಬರ ಗತ್ತಿಗೆ ಸರಿಯಾಗಿ ನಾವು ಮುಯ್ಯಿ ತೀರಿಸಿದ ಸಮಾಧಾನ ಮಾತ್ರ ನನಗಿದೆ. ಅಣ್ಣ ಮತ್ತೆ ಮೂರನೇ ಸಾರಿ ಬಂದು ನೋಡುವ ಹೊತ್ತಿಗೆ ನನ್ನ ಸ್ಕೂಟರ್ ಮಂಗಮಾಯವಾಗಿತ್ತು. ಅದರ ಅರ್ಧ ಭಾಗವನ್ನು ಮೆತ್ತಿಕೊಂಡಿರುವ ತುಕ್ಕು ಗ್ರೀಸು ಎಲ್ಲ ಬಿಡಲಿ ಎಂದು ಸೀಮೆಎಣ್ಣೆ ಬಾಂಡಲಿಯೊಳಗೆ ದೋಸೆಗೆ ಅಕ್ಕಿ ನೆನೆ ಹಾಕಿದಂತೆ ನೆನೆ ಹಾಕಿದ್ದೆ. ಮಿಕ್ಕರ್ಧವನ್ನು ಬಿಡಿ ಭಾಗಗಳು ಕಳೆದು ಹೋಗಿ ತೊಂದರೆಯಾದೀತೆಂದು ಒಂದು ಗೋಣಿ ಚೀಲ ತಂದು ಅದರೊಳಗೆ ತುರುಕಿ ಮೂಟೆ ಕಟ್ಟಿ ಇಟ್ಟಿದ್ದೆ. ಅಣ್ಣ ಬಂದಾಗ ಸ್ಕೂಟರಿನ ಆವೇಶದ ಸ್ಕೂಟರಿನ ಅವಶೇಷದಂತೆ ಬರೇ ಎರಡು ಚಕ್ರಗಳು ಅಲ್ಲಿ ಬಿದ್ದಿದ್ದುದು ಅಲ್ಲಿ ಬಿದ್ದಿದ್ದು ಅವರ ಕಣ್ಣಿಗೆ ಬಿತ್ತು. ಇಬ್ಬರು ಪ್ರಯಾಣಿಕರನ್ನು ಹೊತ್ತುಕೊಂಡು ತಿರುಗುವ ಈ ಬಣ್ಣದ ಯಂತ್ರ ನನ್ನ ರಿಪೇರಿ ಹೊಡೆತಕ್ಕೆ ಮಂಗಮಾಯವಾಗಿದ್ದು ನೋಡಿ ಆಘಾತವಂತ ಆಘಾತವಾದಂತಾಗಿ, ಅರೆ ಅರೆ ಎಲ್ಲಿ ಹೋಯ್ತೋ ನಿನ್ನ ಸ್ಕೂಟರು ಎಂದು ಕೇಳಿದರು. ನಾನು ಸೀಮೆಎಣ್ಣೆ ಬಾಂಡಲಿಯನ್ನು ಮೂಲೆಯಲ್ಲಿದ್ದ ಮೂಟೆಯನ್ನು ತೋರಿಸಿದೆ. ಅಣ್ಣ ನನ್ನ ಸ್ಕೂಟರು ಮತ್ತೆ ದಾರಿಯ ಮೇಲೆ ಓಡಾಡುವ ಎಲ್ಲ ಆಸೆಯನ್ನು ತೊರೆದರೆಂದು ಕಾಣುತ್ತದೆ. ಅಷ್ಟು ದೊಡ್ಡ ಸ್ಕೂಟರನ್ನು ನೀನು ಒಂದು ಗೋಣಿ ಚೀಲದ ಗಾತ್ರಕ್ಕೆ ಕುಗ್ಗಿಸಿದ್ದು ಹೇಗೋ ಮಹಾರಾಯ, ಏನು ಅದರ ತಗಡಿನ ಭಾಗಗಳನ್ನೆಲ್ಲ ಮಡಚಿ ಇದರೊಳಗೆ ತುಂಬಿದೆಯೋ ಹೇಗೆ ಎಂದೆನ್ನುತ್ತಾ ಚೀಲದ ಬಾಯಿ ಸರಿಸಿ ಒಳಗಿಣುಕಿದರು. ನಮ್ಮ ಮನೆ ಗುಜರಿ ಪೆಟ್ಟಿಗೆಯಂತೆಯೇ ಕಾಣುತ್ತಿದ್ದ ಅದನ್ನು ನೋಡಿ ಇಷ್ಟರ ಮಟ್ಟಿಗೆ ಅದನ್ನು ಬಿಚ್ಚಬಹುದು ಅಂತ ನನಗೆ ಗೊತ್ತಿರಲಿಲ್ಲ ಬಿಡು. ಅದಿರಲಿ, ನೀನು ಇದನ್ನೆಲ್ಲ ಮತ್ತೆ ಜೋಡಿಸಿ ಅದನ್ನು ಮೊದಲಿನ ಸ್ಥಿತಿಗೆ ತರುವುದು ಹೌದಾ ಎಂದು ಸಂಪೂರ್ಣ ಅಪನಂಬಿಕೆಯಿಂದ ಕೇಳಿದರು. ಓ ಎಸ್, ಅದೇನು ಮಹಾ, ಈಗ ಹೇಗೆ ಅದನ್ನೆಲ್ಲ ಬಿಚ್ಚಿದನೋ ಹಾಗೆ ಒಂದೊಂದಾಗಿ ಅದನ್ನೆಲ್ಲ ಫಿಟ್ ಮಾಡುತ್ತಾ ಬಂದರೆ ಸರಿ ಎಂದೆ ನನ್ನ ಎಂದಿನ ಉಡಾಫೆ ದನಿಯಲ್ಲಿ. ಹಾಗಾದರೆ ಚೀಲದೊಳಗೆ ಯಾಕೆ ತುಂಬಿಟ್ಟಿದ್ದೀಯಾ?
ಎಂತಿದ್ದರೂ ಬಿಚ್ಚಿದ್ದೀನಲ್ಲ, ಅದರ ಬಾಡಿಗೆ ಒಂದು ಕೋಟ್ ಪೇಂಟ್ ಮಾಡಿಸಿ ಆಮೇಲೆ ಫಿಟ್ ಮಾಡುತ್ತೇನಣ್ಣ. ಆಮೇಲೆ ಅದು ಹೊಸ ಸ್ಕೂಟರ್ ಹಾಗೆ ಕಾಣದಿದ್ದರೆ ಕೇಳಿ ಎಂದೆ. ನೋಡೋ, ಬಿಚ್ಚಿ ಹಾಕಿದಷ್ಟು ಸುಲಭವಲ್ಲ ಮತ್ತೆ ಸರಿಯಾಗಿ ಜೋಡಿಸೋದು. ಅದು ಅಲ್ಲದೆ ಪೇಂಟ್ ಮಾಡಿಸಿ ಆಮೇಲೆ ಫಿಟ್ ಮಾಡುತ್ತೇನೆಂದು ಹೇಳ್ತಿದ್ದೀಯ. ಅಷ್ಟರೊಳಗೆ ಅದನ್ನು ಹೇಗೆ ಬಿಚ್ಚಿದೆ ಅನ್ನೋದು ನಿನಗೆ ಮರ್ತೇ ಹೋದರೆ ಏನು ಮಾಡ್ತೀಯಾ ಎಂದೆನ್ನುತ್ತಾ ನಾನು ಸೀಮೆ ಎಣ್ಣೆಯಲ್ಲಿ ನೆನೆ ಹಾಕಿದ್ದ ವಸ್ತುಗಳನ್ನೆಲ್ಲ ನೋಡಿ ಇನ್ನಷ್ಟು ಆತಂಕಗೊಂಡು, ಛೇ ಛೇ, ಇವನ್ನೆಲ್ಲ ಯಾವುದನ್ನು ಯಾವುದಕ್ಕೆ ಸೇರಿಸುವುದು, ಹೇಗೆ ಸೇರಿಸುವುದು, ದೇವರೇ ಗತಿ. ಬಿಚ್ಚಿದ ಹಾಗೆ ಫಿಟ್ ಮಾಡಿದರೆ ಸರಿ ಎನ್ನುತ್ತೀಯಲ್ಲ, ನೀನು ಹೇಳಿದಷ್ಟು ಸುಲಭ ಕಾಣುತ್ತಿಲ್ಲ ನನಗೆ. ಯಾವುದೋ ಒಂದು ಪಾರ್ಟ್ ಬಿಚ್ಚಿದರೆ ಬಿಚ್ಚಿದ ಹಾಗೆ ಮತ್ತೆ ಫಿಟ್ ಮಾಡಿ ಸರಿ ಮಾಡಬಹುದೇನೋ, ನೀನು ಇಡೀ ಸ್ಕೂಟರನ್ನೇ ಬಿಚ್ಚಿ ಹಾಕಿದ್ದೀಯಾ ಎಂದು ಅಸಮಾಧಾನದಲ್ಲಿ ತಲೆಯಾಡಿಸುತ್ತಾ ಒಳಗೆ ಹೋದರು. ಅಣ್ಣನಿಗೆ ನನ್ನ ರಿಪೇರಿ ನೋಡಿ ಕಳವಳ ಪಡುವುದಕ್ಕೆ ಸಾಕಷ್ಟು ಹಿನ್ನೆಲೆ ಇತ್ತು. ನನ್ನ ರಿಪೇರಿ ಚಾಳಿಯಿಂದ ಬೇಕಾದಷ್ಟು ಸಾಮಾನುಗಳನ್ನು ಹಾಳು ಮಾಡಿದ್ದು ಅವರು ಕಣ್ಣಾರೆ ನೋಡಿದ್ದರು. ಆದರೆ ಅವುಗಳೆಲ್ಲದರ ಫಲವಾಗಿ ನಾನು ಪಡಕೊಂಡ ಪರಿಣತಿ ಮತ್ತು ಆತ್ಮವಿಶ್ವಾಸ ಅವರ ಕಣ್ಣಿಗೆ ಕಾಣುತ್ತಿರಲಿಲ್ಲ. ಸ್ಕೂಟರ್ ಬಿಚ್ಚಿದಷ್ಟು ಮತ್ತೆ ಜೋಡಿಸುವುದು ಸುಲಭವಲ್ಲ ಎಂದು ಅವರು ಹೇಳಿದ್ದು ಸುಳ್ಳಲ್ಲ. ಆದರೆ ಅದಕ್ಕೆಲ್ಲ ಹೆದರಿ ಸುಮ್ಮನಿರಲಾಗುತ್ತದೆಯೇ? ನಾನು ಈ ಸಾರಿ ಅದನ್ನು ನಿರ್ದಾಕ್ಷಿಣ್ಯವಾಗಿ ಬಿಚ್ಚಿ ಹಾಕುತ್ತಿದ್ದ ಪರಿ ನನ್ನ ಅಲಕ್ಷ್ಯ ಆತ್ಮವಿಶ್ವಾಸಗಳನ್ನು ನೋಡಿ ಅವರಿಗೆ ಇವನು ರಿಪೇರಿ ಕಲಿತುಕೊಂಡಿದ್ದರೂ ಇರಬಹುದು ಎಂದು ಅನುಮಾನ ಬಂದಿರಬಹುದು. ನಾನು ಅದರ ಬಾಡಿ, ಮಡ್ಗಾರ್ಡ್ ಇವಕ್ಕೆಲ್ಲ ಬಣ್ಣ ಹೊಡೆಸಿ ತಂದು ಒಂದೊಂದಾಗಿ ಫಿಟ್ ಮಾಡಿದೆ. ಎಂಜಿನ್ ಕೇಸಿಂಗಿಗೂ ಅಲ್ಯೂಮಿನಿಯಂ ಬಫಿಂಗ್ ಮಾಡಿಸಿ ಪಳಪಳ ಹೊಳೆಯುವಂತೆ ಮಾಡಿದ್ದೆ. ಅದನ್ನೆಲ್ಲ ಫಿಟ್ ಮಾಡಿದ ಮೇಲೆ ನನ್ನ ಸ್ಕೂಟರು ಹೊಸ ಗಾಡಿಗಿಂತ ಚೆನ್ನಾಗಿ ಹೊಳೆಯಲು ಶುರುವಾಯಿತು. ನನಗೆ ನಿಜಕ್ಕೂ ತೊಂದರೆ ಇದ್ದಿದ್ದು ಎಲ್ಲ ಫಿಟ್ ಮಾಡಿದ ಮೇಲೆ ಮಾಡಬೇಕಾದ ಅದರ ಎಂಜಿನ್ನಿನ ಸೂಕ್ಷ್ಮ ಸೂಕ್ಷ್ಮ ಅಡ್ಜಸ್ಟ್ಮೆಂಟುಗಳಲ್ಲಿ. ಪಾಯಿಂಟ್ ಸೆಟ್ಟು, ಇಗ್ನಿಷನ್ ಟೈಮಿಂಗು ಮುಂತಾದ ಎಂಜಿನ್ನಿನ ಕಾರ್ಯದಕ್ಷತೆಗೆ ಬೇಕಾದ ಸೂಕ್ಷ್ಮಗಳನ್ನು ಅಡ್ಜಸ್ಟ್ ಮಾಡುವಲ್ಲಿ. ಅದಕ್ಕಾಗೇ ಗಲ್ಲಿ ಗಲ್ಲಿ ತಿರುಗಿ ಅದಕ್ಕೆ ಸಂಬಂಧಿಸಿದ ವಿವರಗಳಿರುವ ಒಂದು ಪುಸ್ತಕ ಕೊಂಡು ತಂದಿದ್ದೆ. ಚೀಲದಲ್ಲಿ ಮೂಟೆ ಕಟ್ಟಿ ಬಿದ್ದಿದ್ದ ನೂರಾರು ಸರಕುಗಳನ್ನೆಲ್ಲ ಒಂದೊಂದಾಗಿ ಜೋಡಿಸಿ ಮತ್ತೆ ಸ್ಕೂಟರು ರೂಪ ಪಡೆಯುತ್ತಿದ್ದುದನ್ನು ನೋಡಿ ಅಣ್ಣನಿಗೆ ತುಂಬ ಖುಷಿಯಾಗಿ, ಪರವಾಗಿಲ್ಲ ಮಾರಾಯ, ಸುಮಾರಾಗಿ ರಿಪೇರಿ ಕಲ್ತಿದ್ದೀಯಾ ಎಂದು ತಲೆ ತೂಗಿದರು.
ನಾನು ಎಂ ಎ ಪಾಸು ಮಾಡಿದಾಗಲೂ ಅಣ್ಣನಿಗೆ ಅಷ್ಟೇನೂ ಸಂತೋಷವಾಗಿರಲಿಲ್ಲ. ಏಕೆಂದರೆ ಅದನ್ನೆಲ್ಲ ಅವರು ಸಾಧಿಸಿದ್ದರು. ಆದರೆ ಸ್ಕೂಟರ್ ಸಂಪೂರ್ಣ ಬಿಚ್ಚಿ ರಿಪೇರಿ ಮಾಡಿ ಮತ್ತೆ ಅದನ್ನು ಜೋಡಿಸಿದ್ದು ಅವರ ಜೀವನದಲ್ಲಿ ಅವರು ಸಾಧಿಸದ ಸಾಧನೆಯಾದ್ದರಿಂದ ನಾನು ನಿಜಕ್ಕೂ ಪ್ರತಿಭಾವಂತನೇ ಇರಬಹುದು ಎಂದು ಅವರಿಗೆ ಅನ್ನಿಸಿರಬೇಕು. ನಾನು ನನ್ನ ಸ್ಕೂಟರು ಸ್ಟಾರ್ಟ್ ಮಾಡಿಕೊಂಡು ಒಂದು ರೌಂಡ್ ಪರೀಕ್ಷಾರ್ಥ ಪೇಟೆವರೆಗೆ ಹೋಗಿ ಹಿಂದಿರುಗಿ ಬಂದಾಗ ಚಿಂತಾಕ್ರಾಂತರಾಗಿ ನಾನು ರಿಪೇರಿ ಮಾಡುತ್ತಿದ್ದ ಜಾಗದಲ್ಲಿ ನಿಂತಿದ್ದರು. ನನ್ನನ್ನು ನೋಡಿ, ಅಲ್ಲೋ ಬೇಕಾದಷ್ಟು ಸಾಮಾನು ಜೋಡಿಸುವುದು ಮರೆತೇ ಇಲ್ಲೇ ಬಿಟ್ಟಿದ್ದೀಯಲ್ಲೋ, ಇದು ಯಾವ ಥರ ರಿಪೇರಿ ನಿಂದು ಎಂದು ಅಲ್ಲೆಲ್ಲ ಚೆದುರಿ ಬಿದ್ದಿದ್ದ ಅನೇಕ ಸಾಮಾನುಗಳನ್ನು ತೋರಿಸಿದರು. ಅವೆಲ್ಲ ಬೇಡ ಅಂತ ಬಿಸಾಕಿ ಬದಲಿಗೆ ಹೊಸವನ್ನು ತಂದು ಹಾಕಿದ್ದೇನಣ್ಣ, ಅಷ್ಟು ಸಾಮಾನು ಹಾಕದೆ ಮರೆತರೆ ಆ ಸ್ಕೂಟರ್ ಓಡಿಸಲು ಸಾಧ್ಯವಾ ಎಂದೆ. ಆದರೂ ಅಣ್ಣನಿಗೆ ಅನುಮಾನ, ಇವನ್ನು ಎಲ್ಲಿ ಜೋಡಿಸುವುದು ಎನ್ನುವುದು ತಿಳಿಯದೆ ಮರೆತು ಇಲ್ಲೇ ಬಿಸಾಕಿದ್ದಾನೆ ಎಂದು. ನಾನು ನನ್ನ ಪಳಪಳ ಹೊಳೆಯುವ ಸ್ಕೂಟರ್ ಮೇಲೆ ಓಡಾಡುವುದನ್ನು ನೋಡಿ ತಡೆಯಲಾರದೆ ಶಾಮಣ್ಣ ಒಂದು ಮೋಟಾರು ಸೈಕಲ್ ತಗೊಂಡರು. ಅದರ ಹೃದಯಂಗಮ ಕತೆಗೂ ಅಣ್ಣನ ನೆನಪಿಗೂ ನೇರವಾದ ಸಂಬಂಧವಿಲ್ಲ. ಆದ್ದರಿಂದ ಅದನ್ನು ಬರೆಯಬೇಕೋ ಬೇಡವೋ ನನಗೆ ಗೊತ್ತಾಗುತ್ತಿಲ್ಲ. ಆದರೆ ಇವೆಲ್ಲ ಮೈಸೂರಿನ ನನ್ನ ಅಣ್ಣನ ನೆನಪಿನ ಅವಿಭಾಜ್ಯ ಅಂಗಗಳೇ ಆಗಿವೆ. ನಾನು ಈ ಪುಸ್ತಕದ ಪ್ರಾರಂಭದಲ್ಲೇ ಹೇಳಿರುವಂತೆ ನನ್ನ ಅಣ್ಣನ ನೆನಪುಗಳನೇಕವು ಅಣ್ಣನ ವ್ಯಕ್ತ ಸಾನ್ನಿಧ್ಯವಿಲ್ಲದ ಅಣ್ಣನ ನೆನಪುಗಳು. ಇದು ಹೇಗೆ ಅಣ್ಣನ ನೆನಪು ಎಂದು ಹೇಳಲಾರದ, ಆದರೆ ಇವನ್ನೆಲ್ಲ ಬಿಟ್ಟು ಅಣ್ಣನನ್ನು ನೆನಪು ಮಾಡಿಕೊ ಅಣ್ಣನನ್ನು ನೆನಪು ಮಾಡಿಕೊಳ್ಳಲಾರದಂಥ ನೆನಪುಗಳು. ಸಂಶ್ಲೇಷಣ ಕ್ರಿಯೆಯೇ ಹಾಗೆ. ಮಣ್ಣಿನಿಂದ ಗೊಬ್ಬರದಿಂದ ಅದಕ್ಕೆ ಅರ್ಥಾತ್ ಸಂಬಂಧವಿಲ್ಲದ ಹೂ ಹಣ್ಣುಗಳನ್ನು ಗಿಡಮರಗಳು ಸಂಶ್ಲೇಷಿಸಿ ಸೃಜಿಸುವ ಹಾಗೆ. ಪುಸ್ತಕವನ್ನು ಓದಿ ಮುಗಿಸಿದ ತರುವಾಯ ಪರಿ ಪರಿಭಾವಿಸಿದಾಗಲೇ ಎಲ್ಲ ಸೇರಿ ಒಂದು ಸಾವಯವ ಪ್ರತೀಕವಾಗುವುದು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.